ಅದರ ಪ್ರಗತಿ ಯಾವ ರೀತಿ ಆಗ್ತಾ ಇದೆ, ಆದಷ್ಟು ಬೇಗ ಅದನ್ನು ಕಾಮಗಾರಿ ಮುಕ್ತಾಯ ಆಗಬೇಕು. ಅಕ್ಟೋಬರ್ ತಿಂಗಳೊಳಗಡೆ ಅದನ್ನು ನೀವು ಕಂಪ್ಲೀಟ್ ಮಾಡಿ ಉದ್ಘಾಟನೆಗೆ ತಯಾರು ಮಾಡಬೇಕು, ರೆಡಿ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಅದೇ ರೀತಿ ಈಗ ಇಲ್ಲಿಗೆ ನಾವು ಹೊಸಕೋಟೆಗೆ ಹೊಸದಾಗಿ ನೂತನ ತಾಲೂಕು ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ನಾವು ಸ್ಯಾಂಕ್ಷನ್ ಮಾಡಿಸಿ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ 100 ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆ, ಅದನ್ನು ಕೂಡ ಮುಂದಿನ ತಿಂಗಳು ಅಥವಾ ಅಕ್ಟೋಬರ್ ತಿಂಗಳಿಗೆ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿ ಶುರು ಮಾಡಬೇಕು. ಸೊ ಅದು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಒಂದು ಸ್ಥಳ ಪರಿಶೀಲನೆಯನ್ನು ನಮ್ಮ ಶರತ್ ಬಚ್ಚೇಗೌಡರು, ನಾವು ಮತ್ತು ನಮ್ಮೆಲ್ಲ ಇತರ ಅಧಿಕಾರಿಗಳು ನೋಡ್ತಾ ಇದ್ದೀವಿ. ಇಲ್ಲೂ ಒಂದು ಜಾಗ ಇದೆ ಮತ್ತು ನಗರ ಪ್ರದೇಶದಲ್ಲೂ ಒಂದು ಜಾಗ ಇದೆ. ಎರಡನ್ನು ಕೂಡ ವೀಕ್ಷಣೆ ಮಾಡಿ ಅದನ್ನು ಬರೋ ತಿಂಗಳು ಅಥವಾ ಅಕ್ಟೋಬರ್ ಒಳಗಡೆ ಗುದ್ದಲಿ ಪೂಜೆ ಮಾಡಿ ಶುರು ಮಾಡ್ತೀವಿ. ಸೊ ಒಳ್ಳೆಯ ಒಂದು ಆರೋಗ್ಯ ವ್ಯವಸ್ಥೆ, ತಾಲೂಕು ಆಸ್ಪತ್ರೆ, ಆಧುನಿಕವಾದಂಥ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಆಗೋದಕ್ಕೆ ಇವತ್ತು ಶರತ್ ಬಚ್ಚೇಗೌಡರು ಕೂಡ ಭಾಳ ಒತ್ತಾಯ ಮಾಡಿದರು. ಅದನ್ನು ಇವತ್ತು ಟೆಂಡರ್ ಕರೆದಾಗಿದೆ. ಸೊ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಶುರು ಮಾಡ್ತೀವಿ.
ಸರ್, ನಾಳೆ ಬಿಜೆಪಿ ಪ್ರತಿಭಟನೆ ಮಾಡ್ತಿದೆ. ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಒಂದು ರಾಜ್ಯಪಾಲರ ನಿಂದನೆ ಮಾಡಿದ್ದಾರೆ ಅಂತ ಒಂದು ಆರೋಪ ಮಾಡಿ.
ರಾಜ್ಯಪಾಲರು ಸರಿಯಾದ ರೀತಿಯಲ್ಲಿ ಅವರು ಕೆಲಸ ನಿರ್ವಹಣೆ ಮಾಡಿದರೆ ಈ ಥರ ಪ್ರಶ್ನೆ ಬರ್ತಾ ಇರಲಿಲ್ಲ ತಾನೆ. ಪಕ್ಷಪಾತ ಮಾಡಿ ಅವರು ಈ ರಾಜ್ಯದ ಒಂದು ಮುಖ್ಯಸ್ಥ, ಸಾಂವಿಧಾನಿಕವಾಗಿ ಒಬ್ಬ ಮುಖ್ಯಸ್ಥ, ಕಾನ್ಸ್ಟಿಟ್ಯೂಷನ್ ಹೆಡ್ ಅವರು. ಅವರೇ ಈ ಸರ್ಕಾರದ ವಿರುದ್ಧ ಒಂದು ರೀತಿ BJPಯ ರಾಜಕಾರಣಕ್ಕೆ, ರಾಜಕೀಯ ಒಂದು ಕುತಂತ್ರಗಳಿಗೆ ಅದರ ಭಾಗಿಯಾಗ್ಬಿಟ್ರೆ ಇದು ಭಾಳ ನೋವಿನ ಸಂಗತಿ. ರಾಜ್ಯಪಾಲರು ಅವರ ಕುರ್ಚಿ, ಅವರ ಸ್ಥಾನ, ಅದಕ್ಕೇನೆ ಘನತೆವೆತ್ತ ರಾಜ್ಯಪಾಲರು ಅಂತ ಕರಿತೀವಿ. ಅದನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಅವ್ರದ್ದು ಇರ್ತದೆ. ಭಾಳ ದೊಡ್ಡ ಹುದ್ದೆ ಅದು, ಗೌರವಾನ್ವಿತವಾದಂಥ ಹುದ್ದೆ. ಅವರು ಅದನ್ನು ಬಿಟ್ಟು ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ಖಂಡಿತ ಭಾಳ ನೋವಿನ ಸಂಗತಿ. ಯಾಕಂದರೆ ನಮಗೆಲ್ಲ ಹೆಡ್ ಅವರೇನೆ. ಅವರೇ ಈ ರೀತಿಯಾದಂಥ ವರ್ತನೆ ಮಾಡಿದ್ರೆ ಖಂಡಿತ ನಾವು ಸುಮ್ಮನೆ ಇರೋಕ್ಕಾಗ್ತದ? ಯಾಕಂದರೆ ಇದು ಸಣ್ಣ ಪುಟ್ಟ ವಿಷಯ ಅಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮತ್ತು ಒಂದು ಜನರಿಂದ ಆಯ್ಕೆಯಾಗಿರುವಂಥ ಸರ್ಕಾರವನ್ನು ನೀವು ಅಸ್ಥಿರಗೊಳಿಸುವಂಥದ್ದು, ಗೊಂದಲ ಸೃಷ್ಟಿ ಮಾಡೋದು, ಅದಕ್ಕೆ ನೀವು ಕೈ ಹಾಕಿದ್ರೆ ನೀವು ಕಾಂಪ್ರಮೈಸ್ ಆಗಿಬಿಟ್ಟಿದ್ದೀರಾ. ಮತ್ತು ನಿಮ್ಮ ಮೇಲೆ ನಂಬಿಕೆ ವಿಶ್ವಾಸ ಹೊರಟೋಗಿದೆ ಇವತ್ತು. ಅದು ಅವ್ರು ಉಳಿಸ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು ತಾನೇ.
ನಾಳೆ ಪ್ರತಿಭಟನೆ ಬಗ್ಗೆ ಸರ್, ಬಿಜೆಪಿ
ಅವ್ರು BJP ಪ್ರತಿಭಟನೆ ಮಾಡ್ತಾರೆ, ಅವ್ರ ವಿರೋಧ ಪಕ್ಷ, ಅವ್ರು ಮಾಡೇ ಮಾಡ್ತಾರೆ, ಅವರು ಅವ್ರವ್ರ ಕೆಲಸ ಮಾಡ್ತಾರೆ. ನಾನು ಹೇಳಿದ ರಾಜ್ಯಪಾಲರು ಈ ಥರ ಅವ್ರು ಇದಕ್ಕೆಲ್ಲ ಭಾಗಿಯಾಗಬಾರ್ದಾಗಿತ್ತು. ರಾಜ್ಯಪಾಲರು ಇದರ ಬಗ್ಗೆ ಇನ್ನೂ ಸ್ವಲ್ಪ ಎಚ್ಚರಿಕೆಯಿಂದ ಅವರು ಹೆಜ್ಜೆ ಇಡಬೇಕಾಗಿತ್ತು. ಆದರೆ ಅವರು ಇವತ್ತು ಕೇಂದ್ರ BJPಯ ಒಂದು ಒತ್ತಡ ಏನೇ ಅದೇನು ಗೊತ್ತಿಲ್ಲ ನಮಗೆ, ಅದೇನೇ ಇರಲಿ ಅದು ನಾವು ಇಲ್ಲಿ ಮಾತಾಡೋಕ್ಕಾಗಲ್ಲ. ಆದರೆ ಅವ್ರು ತೊಗೊಂಡಿರತಕ್ಕಂಥ ತೀರ್ಮಾನಗಳು ಎಲ್ಲರೂ ಕೂಡ ಗೊತ್ತಾಗ್ತದೆ ಇವತ್ತು ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಮತ್ತು ಇದು ರಾಜಕೀಯ ದುರುದ್ದೇಶದಿಂದ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ.
Sir, Hosakote MEJ, sorry, ಅದು ಓಮ್ ಹಾಸ್ಪಿಟಲ್ಲಿ MTP violation ಆಗಿತ್ತು ಸರ್.
ಓಮ್
ಅದು 6 ಮಂತ್ಸ್ ಬ್ಯಾಕ್. ಅದೇನು ಕ್ರಮ ಆಯಿತು ಅಂತ ಓಮ್
ಯಾವ್ದ್ರದ್ದು ಹೇಳಿ?
ಓಮ್ ಹಾಸ್ಪಿಟ್ಲು ಓಮ್ ಅಂತ MTP violation ಆಗಿದೆ ಸರ್.
ಹಾಸ್ಪಿಟ್ಲಲ್ಲಿ?
ಅದ್ರ ಮೇಲೆ
ಅದೆಲ್ಲ ಕೇಸ್ಗಳೆಲ್ಲ ಆಗಿ ಬೈಯಪ್ಪನಹಳ್ಳಿ ಅವರು ಪೊಲೀಸ್ ಅದೇ ಅಲ್ವಾ, ಹೊಸಕೋಟೆದು ಕೂಡ ಅದು ಕೇಸ್ ಬುಕ್ ಆಗಿದೆ.
ಹೊಸಕೋಟೆ ಲಿಮಿಟ್ಸಲ್ಲಿ sir.
ಕೇಸೆಲ್ಲ ಬುಕ್ ಆಗಿ ಕಾನೂನು ಪ್ರಕಾರ ಕ್ರಮಗಳು ಆಗಿದೆ. ನನಗೆ ಗೊತ್ತಿರೋ ಈಗ ಏನಾಗಿದೆ ಕರೆಕ್ಟಾಗಿ ನನಗೆ ಈಗ ಸದ್ಯಕ್ಕೆ ಮಾಹಿತಿ ಇಲ್ಲ. ಬಟ್ ಆದರೆ ನಾವು ಇದನ್ನು ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ. ಈ ಥರದ್ದೆಲ್ಲ ಈಗ ಮೊನ್ನೆನೂ ಕೂಡ ನಾವು ಕಾರ್ಯಾಚರಣೆಗಳು ಮಾಡಿದ್ದೀವಿ. ಮೊನ್ನೆ ಮಂಡ್ಯದಲ್ಲಿ ಮಾಡಿಸ್ದು, ಅದಕ್ಕಿಂತ ಹಿಂದೆ ಬಾಗಲಕೋಟೆಯಲ್ಲಿ ಮಾಡಿದು. ನಮ್ಮವರೇ ಹೋಗಿ ಕಾರ್ಯಾಚರಣೆ ಮಾಡಿ ಯಾರು ಮಾಡ್ತಾರೆ ಅವ್ರನ್ನೆಲ್ಲ ಗೌಪ್ಯವಾಗಿ ಹೋಗಿ ಹಿಡಿದು ಕೇಸ್ಗಳು ಬುಕ್ ಮಾಡಿ ಎಲ್ಲ ಅರೆಸ್ಟ್ ಆಗಿದ್ದಾರೆ. ಸೊ ಈ ರೀತಿಯಾಗಿ ಈ ಭ್ರೂಣ ಹತ್ಯೆ ಮಾಡುವಂಥ ಒಂದು ವಿಷಯದ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇದ್ರದ್ದು ಕೂಡ ಏನು ಕಾನೂನಿನ ಕ್ರಮಗಳನ್ನೆಲ್ಲ ಆಗ್ತಾ ಉಂಟು. ಕಾನೂನು ಇನ್ನೂ ಗಟ್ಟಿಯಾಗಿ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ನಾವು ಇನ್ನೂ ಮಾಹಿತಿಯೆಲ್ಲ ಕೊಟ್ಟಿದ್ದೀವಿ.
Okay
sir, taluk ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕ ಇಲ್ಲ ಸರ್. ಇಲ್ಲಿ ಹೊಸಕೋಟೆ ತಾಲೂಕಿನಾದ್ಯಂತ.
ನೋಡಿ, ಈಗ ಹೊಸ ಆಸ್ಪತ್ರೆ ಬರ್ತದೆ, ಅದರಲ್ಲಿ ತುರ್ತು ನಿಗಾ ಘಟಕ, ಅದಕ್ಕೆ ಅವಶ್ಯ ಇರುವಂಥ ಎಲ್ಲ ಸಲಕರಣೆಗಳು, ಸಿಬ್ಬಂದಿ, ಆಮೇಲೆ ಉಳಿದಿರುವಂಥ ಏನೇನು ಬೇಕಾಗಿರುವಂಥದ್ದು ಅದೆಲ್ಲವೂ ಕೂಡ ಗ್ರೌಂಡ್ +2 ಎಲ್ಲ ಆಧುನಿಕವಾದಂಥ ಒಂದು ಯಾವುದೇ ಖಾಸಗಿ ಆಸ್ಪತ್ರೆಗಿಂತ ಕಮ್ಮಿ ಇಲ್ಲದೆ ಇರುವಂಥ ಒಂದು ಆಸ್ಪತ್ರೆ ಹೊಸಕೋಟೆಯಲ್ಲಿ ಬರ್ತದೆ.
okay, thank you.
ಆಯಿತಾ?
Thank you.
ಇವತ್ತು ಅತ್ಯಂತ ಜನಪ್ರಿಯವಾದಂಥ ನಮ್ಮ ಆರೋಗ್ಯ ಸಚಿವರು ಕೋಲಾರಕ್ಕೆ ವೀಕ್ಷಣೆಗೆ ಹೋದಂಥ ಸಂದರ್ಭದಲ್ಲಿ ವೀಕ್ಷಣೆ ಮುಗಿಸ್ಕೊಂಡು ಈ ರೀತಿಯಾಗಿ ಹೊಸಕೋಟೆ ಮೇಲೆ ಬರ್ತಾ ಇದ್ದಾರೆ ಅಂತ ಅಂದಾಗ ಅವರು ಒಂದು ಟೈಟ್ ಶೆಡ್ಯೂಲಲ್ಲಿ ಕೂಡ ಹೊಸಕೋಟೆಯಲ್ಲಿರ್ತಕ್ಕಂಥ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ 100 ಹಾಸಿಗೆಗಳ ಒಂದು ನೂತನವಾದಂಥ ಆಸ್ಪತ್ರೆಯ ನಿರ್ಮಾಣ ಆಗಿದೆ. ಅದರ ಒಂದು ವೀಕ್ಷಣೆಗೆ ಮತ್ತು ಇವತ್ತು ಅವರೇ ಸರ್ಕಾರದಲ್ಲಿ ಹೊಸಕೋಟೆ ತಾಲೂಕಿಗೋಸ್ಕರ 100 ಆಸ್ಪತ್ರೆಗಳ ಸಾರ್ವಜನಿಕ ಆಸ್ಪತ್ರೆಯ ಕೊರತೆ ಏನಿತ್ತು ತಾಲೂಕಿಗೆ ಅದನ್ನು ಒಂದು ಮಂಜೂರು ಮಾಡಿಕೊಟ್ಟಿರೋದಕ್ಕೆ ಸ್ಥಳ ಪರಿಶೀಲನೆ ಮಾಡಿ ಎಲ್ಲಿ ಸೂಕ್ತವಾದಂಥ ಸ್ಥಳ ಅಂತಂದ್ರೆ ಗುರುತಿಸೋಕ್ಕೋಸ್ಕರ ಇವತ್ತು ಬಂದು ವೀಕ್ಷಣೆಗೆ ಬಂದಿದ್ದಾರೆ. ಅವ್ರಿಗೆ ನಾವು ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ, ಸಾರ್ವಜನಿಕರ ಪರವಾಗಿ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಾವು ಕೋರ್ತಾ ಇದ್ದೀವಿ. ಯಾಕಂದ್ರೆ ಬಹು ವರ್ಷಗಳ ಬೇಡಿಕೆನ ಇವತ್ತು ಅವರು ಪೂರೈಸಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ವೀಕ್ಷಣೆ ಮತ್ತೆ ಸ್ಥಳ ಪರಿಶೀಲನೆ ಮತ್ತೆ ಪ್ರಗತಿ ಪರಿಶೀಲನೆ ಆಗಿದೆ. ಇವತ್ತು ಅವ್ರು ಬಂದು ಎಲ್ಲ ನೋಡಿಕೊಂಡು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ, ಕಾಂಟ್ರಾಕ್ಟ್ ಮಾಡ್ತಾ ಇದ್ದವ್ರಿಗೆ, ಗುತ್ತಿಗೆದಾರರಿಗೆ ಎಲ್ಲರಿಗೂ ಕೂಡ ಒಂದು ಗಡುವು ಹಾಕಿ ಇನ್ನೊಂದು ತಿಂಗಳೊಳಗಡೆ ಎಲ್ಲ ಕೆಲಸಗಳನ್ನ ಮುಗಿಸಿ ಈ ಒಂದು ಕಟ್ಟಡಕ್ಕೆ ಲೋಕಾರ್ಪಣೆ ಮತ್ತೆ ತಾಲೂಕು ಆಸ್ಪತ್ರೆಗೆ ಒಂದು ಗುದ್ಲಿ ಪೂಜೆ ಮಾಡೋಕ್ಕೋಸ್ಕರ ಅವರು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಪ್ರಗತಿ ಆಗುತ್ತೆ ಅನ್ನೋ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ. ಬರೀ ಕಟ್ಟಡ ಕಟ್ಟೋದೊಂದೇ ಅಲ್ಲ, ಅದರ ಜೊತೆಗೆ ಬೇಕಾದಂಥ ಮಾನವ ಸಂಪನ್ಮೂಲಗಳೆಲ್ಲ ಏನಿರುತ್ತೆ ಆ ಒಂದು ಆಸ್ಪತ್ರೆಗೆ ಅವೆಲ್ಲವನ್ನೂ ಕೊಡ್ತೀವಿ ಮತ್ತೆ ಅದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಗಳನ್ನು ಕೂಡ ಪೂರೈಸ್ಕೊಡ್ತೀವಿ ಅನ್ನೋ ಒಂದು ವಿಶ್ವಾಸನ, ಭರವಸೆನ ನಮ್ಗೆ ಕೊಟ್ಟಿದ್ದಾರೆ. ಅದರಿಂದ ಮನಸ್ಪೂರ್ವಕವಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ.
ಈಗಾಗಲೇ ಸರ್ ಕೊರತೆ.
ಎಮರ್ಜೆನ್ಸಿ ವಾರ್ಡ್ ಇದೆ, ಆದರೆ ಎಮರ್ಜೆನ್ಸಿ ವಾರ್ಡ್ಗೆ ಬೇಕಾದಂಥ ಸೂಕ್ತವಾದಂಥ ಜಾಗ ಇಲ್ಲ. ಎಮರ್ಜೆನ್ಸಿ ವಾರ್ಡ್ನ ಇವತ್ತು ನಮ್ಮ ಆರ್ಥೋಪ್ಯಾಟಿಕ್ ಜಾಗದಲ್ಲಿ ಪಕ್ಕದಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇವತ್ತಲ್ಲಿ ಇಕ್ಕಟ್ಟಿನ ಒಂದು ಜಾಗ, ಆ ಜಾಗದಲ್ಲಿ ನಾವು ನೋಡಿ ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆನೂ ಕೂಡ ಅಲ್ಲಿ ಹಾಕೋದಂಥ ಪ್ರಯತ್ನ ನಾವು ಮಾಡಿದ್ವಿ. ಅದ್ರ ಜಾಗ ಸ್ಥಳದ ಇಕ್ಕಟ್ಟಿರೋದ್ರಿಂದ ನಾವಿಲ್ಲಿ ಕೊಳತೂರಲ್ಲಿ ಇಲ್ಲಿರ್ತಕ್ಕಂಥ ಖಾಸಗಿ ಆಸ್ಪತ್ರೆಗಳ ಹತ್ರ ಒಂದು ಮಾದರಿ ಆಸ್ಪತ್ರೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಇವತ್ತು ಪರಿಶೀಲನೆ ಮಾಡಿಕೊಂಡು ಮಾನ್ಯ ಸಚಿವರ ಒಂದು ಆಲೋಚನೆ ಯಾವ ಥರ ಇದೆ, ಅಲ್ಲೇ ಮಾಡಬೇಕಾ ಇನ್ನೊಂದು ಕಡೆ ಮಾಡಬೇಕಾ ಅಂತೇಳಿ ನಾವು ಮತ್ತೆ ಸಾರ್ವಜನಿಕರ ಒಂದು ಸಮಾಲೋಚನೆ ಮಾಡಿಕೊಂಡು ಹೊಸ ಸ್ಥಳ ನೋಡಿ ಆ ಹೊಸ ಆಸ್ಪತ್ರೆ ಏನು ಬರುತ್ತೆ ಅದರಲ್ಲಿ ಎಲ್ಲ ಬೇಕಾದಂಥ ಸೌಲಭ್ಯಗಳು ಕೂಡ ಇರುತ್ತೆ.
ಸರ್, ಈಗ ಏನು ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಇದ್ರಲ್ಲಿ ಏನು ತಪ್ಪೇನಿದೆ, ಮಾಡ್ಲಿ ಬಿಡಿ ಅಂತ ಹೇಳ್ತಾರೆ, ಅದಕ್ಕೆ ಏನು ಹೇಳ್ತೀರಿ ಸರ್?
ಈಗಾಗಲೇ ತಾವೆಲ್ಲ ನೋಡ್ದಂಗೆ ರಾಜ್ಯಪಾಲರು ಏನೇ ಅವರು ಕೆಲಸ ಮಾಡಬೇಕಾದ್ರೆ ಅವ್ರು ಏನೇ ಒಂದು ಕಾರ್ಯಾಚರಣೆ ಇರಬೇಕು, ಕ್ಯಾಬಿನೆಟ್ನ ಒಂದು ಅಡ್ವೈಸ್ ಮೇರೆಗೆ ಅವರು ಅವ್ರ ಕೆಲಸ ನೀಡಬೇಕಾಗಿದೆ. ಇವತ್ತು ರಾಜ್ಯಪಾಲರು ಕ್ಯಾಬಿನೆಟ್ನ ಒಂದು ಅಡ್ವೈಸ್ನ ಬಿಟ್ಟು ಡೆಲ್ಲಿಯಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಪಕ್ಷ ಏನು ಅವರಿಗೆ ಮಾರ್ಗದರ್ಶನಗಳು ಕೊಡ್ತಾರೋ ಅದರ ಪ್ರಕಾರ ಇಲ್ಲಿ ನಡ್ಕೋತಾ ಇದ್ದಾರೆ. ಸುಸ್ಥಿರವಾದಂಥ ಸರ್ಕಾರನ ಅಸ್ಥಿರ ಮಾಡೋಂಥ ಒಂದು ಪ್ರಯತ್ನನ ಮಾಡ್ತಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೀವಿ. ಕೋರ್ಟ್ಗಳಲ್ಲಿ ಕೂಡ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಮತ್ತು ಬೇಕಾದಂಥ ಸಂದರ್ಭದಲ್ಲಿ ಬೀದಿಗೂ ಕೂಡ ಇಳಿದು ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. Thank you.